Talk with Hot Seat.
Talk with Hot Seat. Ninth standard ಮಟನೂ ನಾನೇನು ಭಾಳ ವೀಕ್ ಮ್ಯಾಥಮೆಟಿಕ್ಸ್ ಒಳಗೆ. ಇಲ್ಲಿ ಹುಬ್ಳಿಗೆ ಬಂದ್ಮ್ಯಾಗ ನನ್ ಯಾರು ಇಲ್ಲ ನಂಗೆ.
ನಮಸ್ಕಾರ ಕರುನಾಡ ವೀಕ್ಷಕರೇ, ಇಂದು ನಮ್ಮ Talk with Hot Seat ಪ್ರೋಗ್ರಾಮ್ಗೆ ನಮ್ಮ ಆತ್ಮೀಯರು ಮತ್ತು ಗಣಿತದ ಬಗ್ಗೆ ತುಂಬ ತಿಳಿದಂಥವರು, ಗಣಿತ ತಜ್ಞರು ಆದ ಮಂಜುನಾಥ್ ಅಣ್ಣಿಗೇರಿ ಅವರು ಬಂದಿದ್ದಾರೆ. ಸರ್, ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಸರ್.
ಆ, ಮಂಜು ಸರ್, ನಿಮ್ಮ ಪರಿಚಯವನ್ನ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಪರಿಚಯ, ನನ್ನ ಹೆಸರು ಮಂಜುನಾಥ್ ಅಣ್ಣಿಗೇರಿ ಅಂತ. ನಾನು ಹುಟ್ಟಿದ್ದು ಹಿರೇಕೆರೂರು, ಬೆಳೆದಿದ್ದು ಶಿಗ್ಗಾಂವ್, ಹೈಸ್ಕೂಲ್ ಮಟ್ಟ ನೈನ್ತ್ ಸ್ಟ್ಯಾಂಡರ್ಡ್ ಮಟ್ಟ ಅಲ್ಲೇ ಆಗಿದೆ. ನಮ್ಮ ಅಜ್ಜಿ ಗೌರ್ಮೆಂಟ್ ಎಂಪ್ಲಾಯ್ ಇದ್ದರು. ಅವ್ರು ರಿಟೈರ್ಡ್ ಆದಮೇಲೆ ನಾವು ಹುಬ್ಳಿಗೆ ಬಂದಿದ್ದು ನೈನ್ತ್ ಸ್ಟ್ಯಾಂಡರ್ಡ್ ಮಟ್ಟ. ಸೊ ನೈನ್ತ್ ಸ್ಟ್ಯಾಂಡರ್ಡ್ ಮಟ್ಟನೂ ನಾನೇನು ಭಾಳ ವೀಕ್ ಮ್ಯಾಥಮೆಟಿಕ್ಸ್ ಒಳಗೆ, ಎಲ್ಲ ಬಾರಿ ಬಾಕಿ ಬಾಕಿ ಎಲ್ಲ ವಿಷಯಗಳಲ್ಲಿ. ಹುಬ್ಳಿಗೆ ಬಂದ್ಮ್ಯಾಗ ನಾನು ಎಲ್ಲ ಏನು ಬದಲಾವಣೆ ಆಗಿದ್ದೆ. ಮತ್ತು ಇಲ್ಲೇ ಎಲ್ಲ ಕಾಲೇಜೆಲ್ಲ ನಂದೆಲ್ಲ ಹುಬ್ಳಿಯಲ್ಲೇ ಆಗಿದ್ದು. ಸೊ ಶಿಗ್ಗಾಂವದಲ್ಲಿ ಮಾಮ್ಲೇಸ್ ಹೈಸ್ಕೂಲ್ ಒಳಗಾಗಿದ್ದು, ಇಲ್ಲಿ ಗೌರ್ಮೆಂಟ್ ಕಾಲೇಜು ಮತ್ತು ಧಾರವಾಡ ಕಾಲೇಜ್ನಾಗ ಆಗಿದ್ದು ನಂದು. ಆಮೇಲೆ ಎಜುಕೇಷನ್ ಅಂತ ಬಂದುಬಿಟ್ರೆ ಭಾಳಷ್ಟು ಬೇರೆ ಬೇರೆ ಕೋರ್ಸ್ಗಳನ್ನ ಎಲ್ಲ ಮಾಡಿಬಿಟ್ಟೀನಿ. ಸಾಫ್ಟ್ವೇರ್ ಸಾಫ್ಟ್ವೇರ್ ಕೋರ್ಸ್ ಆಯ್ತು, ಆಮೇಲೆ ಟೆಕ್ನಿಕಲ್ ಕೋರ್ಸ್ ಆಯ್ತು, ಭಾಳಷ್ಟು ಕೋರ್ಸ್ಗಳನ್ನು ಮಾಡೀನಿ. ನನಗೆಲ್ಲೆಲ್ಲ ಅವಕಾಶ ಸಿಗ್ತದೆಲ್ಲ ಮಾಡಿದ್ದೀನಿ. ಒಂಬತ್ತು ವರ್ಷ mobile sales and service co service ಏನೋ ಒಂದು ಆ ಫೀಲ್ಡ್ ಒಳಗೆ ಕೆಲಸ ಮಾಡಿದ್ದೀನಿ. ನಂದು ಓನ್ ಶಾಪ್ ಇತ್ತು. ಆಮೇಲೆ ಎರಡು ಸಾವಿರದ ಹನ್ನೆರಡರಿಂದ ಏನು ಮತ್ತು ಫಾರ್ಮಾ ಇಂಡಸ್ಟ್ರಿ, ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಫಾರ್ಮಾ ಇಂಡಸ್ಟ್ರಿ, ಅಲ್ಲಿ ಸೇಲ್ಸ್ ಮ್ಯಾ ಏನು ಏನು ಸೇಲ್ಸ್ಮನ್ ಆಗಿ, ಸೇಲ್ಸ್ ಮ್ಯಾನೇಜರ್ ಆಗಿ, ರೀಜ್ನಲ್ ಮ್ಯಾನೇಜರ್ ಆಗಿ, ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದೆ. ಇಲ್ಲಿ ಮತ್ತೆ ವಾಪಸ್ ನಂಗೆ ಬರ್ಬೇಕಂದ್ರೆ ಗಣಿತ, ಮತ್ತು ಈಗ ಸದ್ಯ ಎಜುಕೇಷನ್. ಎಜುಕೇಷನ್ ಅಂತಂದ್ರೆ ನಾನು ಎರಡು ಸಾವಿರದ ನಾಲ್ಕರಿಂದ ನನಗೆ high school S S L C ಇದ್ದಾಗಿಂದನೂ ಗಣಿತ ಇದೇನು ಪಾಠ ಮಾಡೋದಂತಂದ್ರೆ ಸ್ವಲ್ಪ ಅಭಿರುಚಿ ಜಾಸ್ತಿ. ಅದರೊಳಗನೆ ನಮ್ಮ ಸರ್ ಜೊತೆ ನಾನು ಬಂದ್ಬಿಟ್ಟೆ.
ಓಕೆ
ಸೊ ಅಲ್ಲಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನಾನು ಮನೆಯಲ್ಲಿ ಟ್ಯೂಷನ್ ಹೇಳಿ ಆಮೇಲೆ ಬೇರೆ ಬೇರೆ ಎಲ್ಲ ಕೆಲಸಗಳನ್ನ ನಾನು ಮಾಡ್ತಿದ್ದೆ.
ಓಕೆ ಅಂದರೆ ಸಮಾಜದಲ್ಲಿ ಬರೋಕೆ ಮುಂಚೆನೆ ಇವೆಲ್ಲ ಮನೆಗೆ ಏನ್ ಬೇಕೋ ಅವನ್ನೆಲ್ಲ ಮಾಡ್ಕೊಂಡೇ ಬಂದಿದ್ದೀರಾ. ಓಕೆ, ಇದ್ರ ಜೊತೆಯಾಗಿ ಬಂದಾಗ ಈಗ ನಿಮ್ದು ಕಾಲೇಜ್ ಆಯ್ತು, ಇದನ್ನಾಯ್ತು ಹೇಳಿದ್ರೆ, ಈಗ ನಾವು ಗಣಿತ ಅಂದ ತಕ್ಷಣ ಒಂದು ವರ್ಡ್ ಬಂದ್ಬಿಡುತ್ತೆ ಗೊತ್ತಾ? ಗಣಿತ ಅಂದಾಗ ಏನಾಗುತ್ತೆ, ಕಬ್ಬಿನ ಕಡಲೆ ಅಂತ ನಾವು ಹೇಳ್ತೀವಿ. ಬೇರೆಯವರೆಲ್ಲ ಮಾತಾಡೋ ಹೊತ್ನ್ಯಾಗ ಮೂವತ್ತು ದಿನದ ಭಾಷೆಗಳು ಅಂತ ಹೇಳ್ತಾರ. ಅದಾದ್ಮೇಲೆ ಮೂವತ್ತು ದಿನದೊಳಗೆ ಎಲ್ಲವನ್ನು ಕಲಿತೀವಿ ಅಂತ ಹೇಳ್ತಾರೆ. ಈಗಿನ ಕಾಲದಾಗ ಪುಸ್ತಕಗಳು ಬರ್ತಾವೆ ಮತ್ತು ಅದರ ಜೊತೆಯಾಗಿ ಮೊಬೈಲ್ ಕಲ್ಲಿ ಕೂಡ ಕಲಿತಾರೆ. ಬಟ್ ನಿಮ್ದು ಸೆವೆನ್ ಡೇಸ್ ಗಣಿತ ಅಂತ ನಾವು ಹೇಳ್ತೀವಿ. ಬಟ್ ಮಂಜು ಮ್ಯಾಥ್ಸ್ ಅಲ್ಲಿ ಸೆವೆನ್ ಡೇಸ್ ಅಲ್ಲಿ ಯಾವ ತರ ನೀವು ಕಲಿಸ್ತೀರಾ ಅಂತ?
ಈಗ ಮೊದಲು ಅರ್ಥ ಮಾಡ್ಕೋಬೇಕಂದ್ರೆ ನಾವು ಗಣಿತನ ಅರ್ಥ ಮಾಡ್ಕೋಬೇಕು. ಗಣಿತ ಸಹಜವಾಗಿ ಈಗ ನಾನು ಯಾವ ರೀತಿ ಹೇಳ್ಬೇಕಂದ್ರೆ, ಗಣಿತ ಕಾಲಾನುಕ್ರಮದಲ್ಲಿ ಗಣಿತದ ರಚನೆ ಆಗಿದೆ. ಕಾಲಾನುಕ್ರಮ ಅಂತಂದ್ರೆ ಹೆಂಗೆ, ಈಗ ಬೇರೆ ಒಂದಿಷ್ಟು ಎವಿಡೆನ್ಸ್ ಪ್ರಕಾರ ಹೇಳ್ತಾರೆ, ಸಿವಿಲೈಸೇಷನ್ ಹೆಂಗೆ ಡೆವಲಪ್ಮೆಂಟ್ ಆಯ್ತು ರೀ, ಹಂಗೆ ಗಣಿತದ ಒಂದು ಉಪಯೋಗ ಮತ್ತು ಅದರ ನಾವು ಅದರ ಬಗ್ಗೆ ಇರುವಂಥ ಇನ್ವೆನ್ಷನ್ಗಳು, ಆವಿಷ್ಕಾರಗಳೆಲ್ಲ ಬೆಳವಣಿಗೆ ಆಗ್ತಾ ಹೋದ್ವು. ಇದು ಕಾಲಾನುಕ್ರಮದಲ್ಲಿ ಸುಮಾರು ಸಾವಿರಾರು ವರ್ಷಗಳಲ್ಲಿ ಆದಂತಹ ಆವಿಷ್ಕಾರಗಳನ್ನ ನಾವು ಎಲ್ಲಾನು ಒಗ್ಗೂಡಿ ಒಂದು ಪುಸ್ತಕ ಮಾಡಿ ಇವತ್ತು ಮಕ್ಕಳಿಗೆ ನಾವು ಕೊಡಾಕತ್ತೀವಿ.
ಓಕೆ
ಈಗ ಶಾಲೆಯಲ್ಲಿರುವಂತಹ, ಕಾಲೇಜ್ಗಳಲ್ಲಿರುವಂತಹ ಪುಸ್ತಕಗಳನ್ನ ಯಾವುದೇ ವಿದ್ಯಾರ್ಥಿ ಕಲಿಬೇಕು ಅಂತಂದ್ರೆ, ಯಾಕಂದ್ರೆ ಅದರ ಆವಿಷ್ಕಾರಗಳು ಒಬ್ಬ ವ್ಯಕ್ತಿಯಿಂದ ಆದಂಥದ್ದಲ್ಲ, ಇದು ಸಾವಿರಾರು ವರ್ಷಗಳಲ್ಲಿ ಸಾವಿರಾರು ನೂರಾರು ವ್ಯಕ್ತಿಗಳು, ವಿಶೇಷ ವ್ಯಕ್ತಿಗಳು, ಸಾಮಾನ್ಯ ವ್ಯಕ್ತಿಗಳಲ್ಲ, ವಿಶೇಷ ವ್ಯಕ್ತಿಗಳು ಅವರು ಅವರ ಜೀವನದಲ್ಲಿ ಕಂಡಂತಹ ಸತ್ಯ ಅದು. ಅದನ್ನ ಗಣಿತದ ಕೋಡಿಂಗ್ ರೂಪದ ರೂಪದಲ್ಲಿ, ಗಣಿತದ ರೂಪದಲ್ಲಿ ಒಂದು ರಚನೆ ಮಾಡಿದ. ಸೊ ಅವನ್ನೆಲ್ಲ ನಾವು ಸೇರಿಸಿ ಇವತ್ತು ನಾವು ಶಾಲೆಯಲ್ಲಿ ಮಕ್ಕಳಿಗೆ ಕೊಡಾಕತ್ತೀವಿ ಅಂದ್ರೆ, ಕನಿಷ್ಠ ಆ ರಚನೆಯನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಮಕ್ಕಳಿಗೆಲ್ಲ ಅರ್ಥ ಆಗ್ಬೇಕು, ಅದರಲ್ಲಿ ಎಕ್ಸ್ಪರ್ಟ್ ಆಗ್ಬೇಕು ಅಂತಂದ್ರೆ ಕನಿಷ್ಠ ಒಂದು ನೂರು ವರ್ಷ ಆದ್ರೂ ಬೇಕು.
ಓಕೆ
ಐದರಿಂದ ಹತ್ತು, ಒಂದೇನು ಒಂದರಿಂದ ಹತ್ತು ವರ್ಷ ನಾವು ಗಣಿತ ಕಲಿಸ್ತೇವೆ ಅಂತಂದ್ರೆ ಮಕ್ಕಳಿಗೆ ಇದು ಅಸಾಧ್ಯವಾದ ಮಾತು. ಸೊ ನಾನು ಇದನ್ನು ಬಹಳಷ್ಟು ಕ್ಲೋಸ್ ಆಗಿ ನಾನು ನೋಡಿದಾಗ ನನಗೂ ಬಹಳಷ್ಟು ಕಷ್ಟಕರ ವಿಷಯನ ಗಣಿತ ಆಗಿತ್ತು. ಅವಾಗ ನಮ್ಮ ಸರ್ನ ಎಲ್ಲರೂ ಹೇಳಿದ್ರು, ಗಣಿತ ಅಂದ್ರೆ ಕಡ್ ಕಬ್ಬಿಣದ ಕಡಲೆ ಅಂತಂದು.
ಹೌದು.
ಸೊ ನನಗೆ ಯಾವತ್ತೂ ಅದನ್ನ ಹಂಗೆ ಫೀಲ್ ಅನ್ಸಿಲ್ರಿ, ಗಣಿ ಕಬ್ಬಿಣದ ಕಡಲೆ ಅಂತಂದು. ಇದು ಯಾವಾಗ ನಾನು ಒಂಬತ್ತು ಒಂಬತ್ತನೇ ತಾರೀಕು ನಮ್ಮ ಅಜ್ಜಿ ರಿಟೈರ್ಡ್ ಆದ್ಮೇಲೆ ನಾವೇನು ಹುಬ್ಳಿಗೆ ಬಂದ್ವಿ, ಅಲ್ಲಿವರೆಗೂ ಅಂತಂದ್ರೆ ನಾನು ಸ್ವಲ್ಪ ಉಡಾಳ್ ಮನುಷ್ಯ, ಬರೇ ಏನೋ ಓದೋದ್ರಾಗ ಹೆಚ್ಚು ಆಸಕ್ತಿ ಇಲ್ಲದೆ ಇರೋವಂಥವನು, ಬರೇ ಅಲ್ಲೆಲ್ಲ ಅಡ್ಡಾಡ್ಕೊಂತ ಬರೇ ಹುಡುಗರನ್ನ ಕರ್ಕೊಂಡು ಕ್ರಿಕೆಟ್ ಆಡೋದು, ಬರೇ ಇದ ಹುಚ್ಚು.
ಹ್ಮ್ ಹ್ಮ್
ಇಲ್ಲಿ ಹುಬ್ಳಿಗೆ ಬಂದ್ಮ್ಯಾಗ ನನ್ಗೆ ಗೆಳೆಯರು ಇಲ್ದಂಗೆ ಆತು, ಯಾರು ಇಲ್ದಂಗೆ ಆತು.
ಹ್ಮ್
ಸೊ ಸ್ಕೂಲಿಗೆ ಹೋದೆ, ಸ್ಕೂಲ್ ಒಳಗೂ ಹೆಚ್ಚು ಹೋಗ್ಲಿಲ್ಲ ನಾನು, ಯಾಕಂದ್ರೆ ಅನ್ಕಂಫರ್ಟೇಬಲ್ ಫೀಲ್ ಆತು. ಯಾಕಂದ್ರೆ ದೊಡ್ಡ ಸ್ಕೂ ಶಾಲೆಯಲ್ಲಿ ಕಲ್ತಾವ ಸಣ್ಣ ಶಾಲೆಗೆ ಹಾಕಿಬಿಟ್ಲೆ ಅನ್ಕಂಫರ್ಟೇಬಲ್ ಫೀಲ್ ಆತು.
ಹೌದು.
ಸೊ ಒಂದು ಟ್ಯೂಷನ್ ಹೋಗಿದ್ದೆ, ಅಲ್ಲಿ ನಂಗೆ ಟ್ಯೂಷನ್ ಹೇಳ್ಕೊದ್ರು ಶ್ರೀ ರಾಜಶೇಖರ್ ಅಂಗಡಿ ಅಂತಂದು, ಗಣಿತಕ್ಕೆ ಟ್ಯೂಷನ್ಗೆ ಹೋಗಿದ್ದಾರೆ. ಸೊ ಗಣಿತ ಅಲ್ಲಿ ಅವ್ರ ಜೊತೆ, ಅವ್ರು ನಮ್ಮ ಜೊತೆ ಹೆಂಗಿದ್ರು ಅಂತಂದ್ರೆ ಭಾಳಷ್ಟು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಅವ್ರದ್ದು, ಭಾಳಷ್ಟು ಒಂಥರ ಕ್ಲೋಸ್ ಫ್ರೆಂಡ್ ಥರ ಆಗಿಬಿಟ್ಟಿದ್ರು.
ಓಕೆ
ಸೊ ಹೋಗು ಅಲ್ಲೇ ಹೋಗೋದು, ಮುಂಜಾನೆ ಸಂಜೆ ಮಟ್ಟ ಅಲ್ಲೇ ಕುಂದ್ರೋದು, ಅವ್ರ ಜೊತೆನ ಅಡ್ಡಾಡೋದು, ಇದು ಮಾಡೋದು. ಸೊ ನನ್ನಲ್ಲಿ ಏನು ಅನ್ನಿಸ್ತಂದ್ರೆ ನಾನು ಗಣಿತ ಕಲಿಬೇಕು ಇದನ್ನು. ನನ್ನ ಏಜ್ ಎಷ್ಟು ಅವಾಗ, ಹದಿಮೂರಿಂದ ಹದಿನಾಲ್ಕು ಏಜ್ ಅವಾಗ, ಎಸ್ ಎಸ್ ಎಲ್ ಸಿ ಇದ್ದಾಗ. ನನಗೆ ಗಣಿತ ಕಲಿಬೇಕು, ಹೆಂಗೆ ಕಲಿತೀರಿ? ಈಗ ನಾನು ನಡಕ್ ಬಂದು ನಡಬರ್ಕ್ ಬಂದ್ಬಿಟ್ಟೆ ನಾ. ಸೊ ಗಣಿತ ಕಲಿಯಕ್ಕೆ ಸಾಧ್ಯ ಸಾಧ್ಯನೇ ಇಲ್ಲ ಆ ಟೈಮ್ನಾಗ. ಸೊ ಅವ್ರು ಗಣಿತ ಪಾಠ ಹೇಳ್ತಿದ್ರು, ಅದು ನನಗೆ ಅಷ್ಟಕ್ಕಷ್ಟ ಅರ್ಥ ಆಕಿತ್ತು.
ಎವ್ರಿ ವೀಕ್ ಟೆಸ್ಟ್ ತೊಗೊಂತಿದ್ರು ಸುಮಾರು ಐದರಿಂದ ಆರು ತಿಂಗಳು. ಸುಮಾರು ಎವ್ರಿ ವೀಕ್ ನಾ ವಾರಕ್ಕೆ ನಾಲ್ಕು ವಾರ ನಾಲ್ಕು ಟೆಸ್ಟ್ ಅಂತ ಹಿಡ್ಕೊಂಡ್ರು ಇಪ್ಪತ್ನಾಲ್ಕು ಟೆಸ್ಟ್ಗಳು, ಐದರಿಂದ ಆರು ಆರು ತಿಂಗಳು ಅಂತಂದ್ರೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಟೆಸ್ಟ್. ಆ ಟೆಸ್ಟ್ಗಳೆಲ್ಲ ಜೀರೋ ಒನ್ ಟೂ ತ್ರೀ ಬರೇ ಫೇಲ್.
ಓಕೆ.
ಸೊ ಲಾಸ್ಟಿಗೆ ಅವ್ರಿಗೆ ಒಂದಿನ ಏನು ಅನಿಸ್ತು ಅಂತಂದ್ರೆ, ನೀ ಹಿಂಗೆ ಬಂದಪ್ಪ ಅಂದ್ರೆ ನನ್ನ ಹೆಸರೇ ಕೆಡಿಸ್ಬಿಡ್ತೀನಿ, ಬರಾಕ ಹೋಗ್ಬೇಡ, ಇವಾಗ ಗೆಟ್ ಔಟ್ ಅಂದ್ಬಿಟ್ರೆ ನನಗೆ. ನಾ ಓಕೆ ಸರ್ ಅಂದೆ. ಸೊ ನಾನು ಯಾವತ್ತೂ ಅದನ್ನ ಮನ್ಸಿಗೆ ಹಚ್ಕೊಳ್ಳಿಲ್ಲ. ಬಟ್ ನಾನು ಯಾವಾಗಲೂ ಕುಂತ್ರು ಗಣಿತ ಕಲಿಬೇಕು, ಬರೀ ಅದ ಒಂದೇ ವಿಚಾರ, ಅದೊಂದೇ ಗುಂಗು, ಅದು ಬಿಟ್ಟು ಬೇರೆ ಏನಿಲ್ಲ. ಅದನ್ನ ಹೆಂಗೆ ಕಲಿಬೇಕು, ಅದು ಹೆಂಗೆ ಕಲಿಬೇಕು ಗೊತ್ತಿಲ್ಲ, ನಾ ಒಟ್ಟು ಅದನ್ನು ಕಲಿಬೇಕು.
ಆ ಥಿಂಕಿಂಗ್ ಅಲ್ಲೇ ಇರ್ತಿದ್ರಿ. ಕಲಿ
ಒಂದು ದಿನ ಏನು ಪ್ರಯತ್ನ ಪಟ್ಟೆ, ಸೀದಾ ಮ ಬಾ ನನಗೆಲ್ಲ ಹೊಡಿತಿದ್ರು, ಬೈತಿದ್ರು. ಆದ ಸಿಟ್ಟು ನಂಗೆ ಬಂದ್ಬಿಡ್ತು, ಹೆಂಗಾರ ಮಾಡಿ ನಾ ಕಲ್ತು ಬಿಡೋಗಿ ಇವತ್ತೊಂದು. ಸೀದಾ ಮನೆಗೆ ಹೋದೆ, ಬುಕ್ ಹಿಡ್ಕೊಂಡೆ, ಬರ್ಯಾಕೆ ಚಲೋ ಮಾಡಿದೆ. ಐದು ನಿಮಿಷ ಎಲ್ಲ ಒಗದ್ಬಿಟ್ಟು ನಾ ಬೇಡ ಅಂತ ತಲೆ ಹೋಗ್ಬಿಡ್ತು ನನಗೆ.
ಹ್ಮ್ ಹ್ಮ್.
ಸೊ ಅದಾಗ್ಲಿಲ್ಲ. ಆವತ್ತು ಏನು ನಂಗೆ ಗೆಟ್ ಔಟ್ ಅಂತಂದ್ರೆ, ಹ್ಞೂ ಹ್ಞೂ ಸರ್ ಅಂತಂದು ಹಂಗೆ ಕುಂತಿದ್ದೀನಿ. ಅವಾಗೆಲ್ಲ ಚಾಪಿ ಮ್ಯಾಗ ಕುಂದಿರ್ತಿದ್ವಿ, ಈಗೆಲ್ಲ ಸ್ವಲ್ಪ ಹೈಫೈ ಎಲ್ಲ ಆಗ್ಯಾವ, ಡೆಸ್ಕ್ ಎಲ್ಲ ಟೇಬಲ್ಸ್ ಎಲ್ಲ ಬಂದವು.
ಡೆಸ್ಕು ಟೇಬಲ್ಸ್ ಎಲ್ಲ ಬಂದಿದ್ದಾವೆ. ಎಸ್ ಎಸ್
ಅವಾಗೆಲ್ಲ ಚಾಪಿ ಮ್ಯಾಗ ಕುಂದಿರ್ತಿದ್ವಿ. ನನ್ನ ಮುಂದೆ ಒಂದು ಐದನೇ ಆರನೇ ಹುಡುಗಿ ಒಂದು ಒಂದು ಹುಡುಗಿ ಕುಂತಿದ್ಲು, ಒಂದು ಲೈನ್ ನೈನ್ ಕುಂತಿದ್ರು.
ಹ್ಮ್
ಸೊ ಆ ಹುಡುಗಿ ಒಂದಿಷ್ಟು ಲೆಕ್ಕ ಮಾಡತ್ತಿದ್ಲು. ಸಡನ್ಲಿ ನಂದು ಅವತ್ತು ಅಟೆನ್ಷನ್ ಒಂದು ಲಕ್ಷ್ಯ ಅಲ್ಲಿ ಹೋತು. ಸೊ ಒಂದೆರಡು ಹಿಂಗೆ ಲೆಕ್ಕ ಮಾಡಿದ್ಲು, ಎರಡು ಅರ್ಥ ಆದವು, ಬಾಕಿ ಅರ್ಥ ಆಗಲಿಲ್ಲ ನನಗೆ. ಅಪ್ಪಿ ನಂಗೆ ಅವು ಹೆಂಗೆ ಮಾಡಿದ್ದೆ ಹೇಳು ಅಂತಂದ. ಆಕಿ ಗಾಬರಿ ಬಿಟ್ಲು, ಅವ ಹೋಗೋಣ ನೀ ದೊಡ್ಡ ಓದಿದ್ದಿ, ನಿಂಗೆಲ್ಲ ಬರ್ತಾವ, ನೀ ನಂಗೆ ಅಸಹ್ಯ ಮಾಡಕ್ಕೆ ಕೇಳ್ತಿದ್ದಿ ಅಂತ. ಇಲ್ಲ ಪಜ್ಜಿ, ನಂಗೆ ನಿಜವಾಗ್ಲೂ ಏನು ಬರಲ್ಲ, ನೀ ನಂಗೆ ಹೇಳು ಅಂತ.
ನೀನು ಹೇಳು. ಹ್ಮ್
ಸೊ ಅವಾಗ ಆಕಿ ಹೇಳ್ಕೊಟ್ಲು ರೀ. ಸೊ ಹೇಳ್ಕೊಟ್ಮೇಲೆ ಜಸ್ಟ್ ಇನ್ ಒನ್ ಸೆಕೆಂಡ್ ನಂಗೆ ಏನು ಅನ್ಸ್ ಏನಾಯ್ತು ಗೊತ್ತಿಲ್ಲ. ಸೊ ಪೂರ್ತಿ ಅದು ಸ್ಟ್ರಕ್ಚರ್ ನಂಗೆ ಅರ್ಥ ಆಗ್ಬಿಡ್ತು. ಸೊ ಅಲ್ಲಿಗೆ ನಾನು ಸರ್ಗೆ ಹೇಳಿದೆ, ಸರ್ ನಂಗೆ ಮ್ಯಾಥ್ಸ್ ಬಂತ. ಮೊದಲು ಎದ್ದು ಹೋಗಿ ನೀ ಇಲ್ಲಿಂದ,
<laughs>
ಮೊದಲು ಎದ್ದು ಹೋಗಿ ನೀ, ಇಷ್ಟು ತಿಂಗಳನ್ನ ನಿನ್ ಗಣಿತ ಬಂದಿಲ್ಲ, ಈಗೇನು ಬರ್ತದೆ, ಹೇ ಹಾಕ್ಕೊಟ್ರಿ ಲೆಕ್ಕ ಅಂದ.
ಈಗೇನು ಬರ್ ಹ್ಮ್ ಹ್ಮ್
ಅವ್ರು ಹಾಕ್ಕೊಟ್ರು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಅವೆಲ್ಲ ನಮ್ಗೆ ಏನು ಸಮ್ಸ್ ಇದ್ವು ಅವನ್ನೆಲ್ಲ ಹಾಕ್ಕೊಟ್ರು. ಪಟ್ಟನ್ ಮಾಡಿ ತೋರಿಸಿದೆ, ಗಾಬರಿ ಆಗ್ಬಿಟ್ರು ಅವರು. ಮತ್ತೊಂದು ನಾಲ್ಕು ಹಾಕ್ಕೊಟ್ರು, ಮತ್ತೆ ಮಾಡಿ ತೋರಿಸಿದೆ.
ಮತ್ತು
ಸೊ ಗಾಬರಿ ಆಗ್ಬಿಟ್ರು ಅವರು, ಒಮ್ಮೆ ಇಷ್ಟು ದಿನ ಬರಲಿ ಒಮ್ಮೆಲೆ ಹಿಂಗೆ ಹೆಂಗೆ ಬಂದ್ಬಿಡ್ತಂತ.
ಒಮ್ಮೆಲೆ
ಸೊ ಅದಾದ್ಮ್ಯಾಗ ನಾನು ಮನೆಗೆ ಹೋದೆ ರೀ, ಬುಕ್ ತೆಗೆದೆ. ನೆಕ್ಸ್ಟ್ ಎಂಟು ದಿನ ಆಗಿದ್ದು ನನಗೆ ಗೊತ್ತಿಲ್ಲ, ಪೂರ್ತಿ ಆಲ್ಮೋಸ್ಟ್ ಏಯ್ಟಿ ಫೈವ್ ಪರ್ಸೆಂಟ್ ಪೂರ್ತಿ ಮ್ಯಾಥಮೆಟಿಕ್ಸ್ ಎಲ್ಲ ಲೆಸನ್ಸು ನಾನು ಸಾಲ್ವ್ ಮಾಡಿಟ್ಬಿಟ್ಟಿದ್ದೆ.
ಸಾಲ್ವ್ ಮಾಡ್ತೀವಿ. ಓಕೆ.
ಸೊ ಅದಾದ್ಮ್ಯಾಗ ನಮ್ಮ ರಾಜಶೇಖರ್ ಅಂಗಡಿ ಅವ್ರು ಕಳ್ಸಿದ್ರು ನಂಗೆ ಮನೆಗೆ ಒಬ್ಬ ಹುಡುಗನ ಕಳ್ಸಿದ್ರು, ಅವೇನೋ ಬೇಜಾರು ಮಾಡ್ಕೊಂಡನ, ಅವ್ನು ಕರ್ಕೊಂಬಾ ಅಂತಂದ.
ಬಂದಿಲ್ಲ ಅಂತ.
ಹಾಂ, ಸೊ ಕರ್ಕೊಂಬರಕ್ಕೆ ಬಂದ್ರೆ ಸಂತೋಷ್ ಅಂತ ಬಂದಿದ್ದಾರೆ. ಸೊ ಬಂದು ಸರ್ ಕರೆ ಹತ್ರ ಬರ್ಬೇಕಂತ. ನಾವು ಅಷ್ಟು ಪೇಪರ್ ಇಷ್ಟ ರೂಮ್ ಇತ್ತು, ಎಲ್ಲ ರೂಮ್ನಾಗ ಎಲ್ಲ ಕಡೆ ಪೇಪರ್ ಇದ್ವು, ಓಸ್ ಎಲ್ಲ ಕರೆಕ್ಟ್ ಅರೇಂಜ್ಮೆಂಟ್ ಮಾಡ್ಕೊಂಡು ತೊಗೊಂಡು ಇಷ್ಟು ಬಂಡಲ್ ಪೇಪರ್ ಆಗಿದ್ದು. ಸರ್ ತಗೋರಿ ಅಂತ ಕೊಟ್ಟೆ.
ಹ್ಮ್
ಏನು ನೀವು ಅಂದ್ರೆ, ಸರ್ ಎಲ್ಲ ಸಾಲ್ವ್ ಮಾಡೇನಿ ರೀ ಮ್ಯಾಥ್ಸ್. ಎಷ್ಟು ತಿಂಗಳು ತೊಗೊಂಡು?
ಹ್ಮ್ ಹ್ಮ್ ಹ್ಮ್
ಈಗ ಲಾಸ್ಟ್ ಎಂಟರಿಂದ ಎಲ್ಲ ಮಾಡೇನ್ರಿ ಅಂತಂದ್ರೆ.
ಅಲ್ಲ.
ಹೌದಾ, ಅವ್ರು ಏನು ನೋಡ್ಬೇಕ್ರಿ, ಇಷ್ಟು ಪೇಪರ್ ಹೆಂಗೆ ನೋಡ್ತಾರ, ಹಂಗೆ ಒಂದು ಸೈನ್ ಮಾಡಿ ಆಯ್ತು ನಾನು ನೋಡಿ ಇಡ್ತಂತ ಚೆಕ್ ಮಾಡ್ತೀನಿ ಅಂತಂದು ಹಂಗೆ ಅವ್ರ ಕಡೆ ಇಟ್ಕೊಂಡ್ರು.
ಅದಾದ್ಮ್ಯಾಗ ನಾಳೆಯಿಂದ ಬಾ ನೀನು ಟ್ಯೂಷನಿಗೆ. ಅಲ್ಲಿಂದ ಚಲೋ ಆದ್ರಿ. ಟ್ಯೂಷನ್ಗೆ ಹೋಗಿ ಕುಂತೆ, ಬೋರ್ಡ್ ಮ್ಯಾಗ ಬರೆದ್ರೆ ಹಾಂ ಗೊತ್ತಾತ್ರಿ, ಎಕ್ಸ್ಪ್ಲನೇಷನ್ ಇಲ್ಲ.
ಹ್ಮ್
ಹಾಂ ಹೆಂಗೆ ಗೊತ್ತಾದ್ರಿ? ಮಾಸ್ತರ್ ಹಂಗೆ ಒಪ್ಪುದಿಲ್ರಿ, ಎಲ್ಲ ವೆರಿಫೈ ಮಾಡ್ತಾರೆ.
ಹೌದು,
ಇದು ಹೆಂಗೆ ಬಂತು, ಇದು ಹೆಂಗೆ ಬಂತು, ಇದು ಹೆಂಗೆ, ನಾ ಎಲ್ಲ ಹೇಳಿದೆ ಹಿಂಗೆ ಹಿಂಗೆ ಬಂತು. ಮತ್ತೆ ಅಳಗಿಸಿದ್ರು, ಮತ್ತೊಂದು ಹಾಕಿದ್ರು, ಮತ್ತೆ ಅದನ್ನು ಹಾಂ ಗೊತ್ತಾದ್ರಿ. ಎಲ್ಲಾನು ಗೊತ್ತಾದ್ಮೇಲೆ ನಾ ಏನು ನಿನಗೆ ಹೇಳ್ಬೇಕು? ಸೊ ಅವತ್ತು ಅದ ಲಾಸ್ಟ್ ಅವ್ರು ನಂಗೆ ಮ್ಯಾಥ್ಸ್ ಹೇಳಿದ್ದು. ಮತ್ತು ಅದಾದ್ಮೇಲೆ ಗಣಿತ ಒಟ್ಟ ಹೇಳಿಲ್ಲ ಅವರು.
ಹೇಳಿಲ್ಲ.
ಸೊ ಬೈ ಎಕ್ಸಾಮ್ ನಿಯರ್ ಇದ್ದಾಗ ಒಂದಿಷ್ಟು ಪಾಯಿಂಟ್ಸ್ ನಂಗೆ ಅರ್ಥ ಆಗಿರಲಿಲ್ಲ, ಕೆಲವು ಒಂದು ಎರಡು ಲೆಸನ್. ಸೊ ಅದನ್ನ ಒಂದಿಷ್ಟು ಕಾನ್ಸೆಪ್ಟ್ ಅವ್ರು ಹೇಳ್ಕೊಟ್ರು. ಅದಾದ್ಮೇಲೆ ನಂಗೆ ಕಾಲೇಜ್ನಾಗೂ ಯಾರು ಮ್ಯಾಥ್ಸ್ ಹೇಳಿಲ್ಲ. Is by ನಂಗೆ ಇವತ್ತಿಗೂ ನೀವು ಏನೋ ತೋರಿಸಿದ್ರು ನಂಗೆ ಅರ್ಥ ಆಗ್ತದೆ.
continue ಗಣಿತದಲ್ಲಿ.
ಗಣಿತದ ಆತು, ಟೆಕ್ನಾಲಜಿ ಆತು, ಸೈನ್ಸ್ ಆತು, ನೀವು ಏನು ಬೇಕಾದ್ ತೋರಿಸ್ರಿ, it comes to my understand. ನಂಗೆ ಅದ್ರ ಬಗ್ಗೆ ಯಾರು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ.